ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಪರಶುರಾಮ ಚರಿತ್ರೆ ಎಂಬ 70ನೆಯ ಅಧ್ಯಾಯಕ್ಕೆ ಸ್ವಾಗತ. ಸೃಂಜಯ, ನಾರದರು ಹೇಳುತ್ತಿರುವರು, ಇದುವರೆಗೆ ಮೃತರಾದ ಎಷ್ಟೋ ಚಕ್ರವರ್ತಿಗಳ ಮಹಿಮೆಯನ್ನು ಕೇಳಿದೆಯಲ್ಲವೇ? ಪರಶುರಾಮನ ಹೆಸರನ್ನು ಕೇಳಿ ಬಲ್ಲೆಯಷ್ಟೇ. ಅವನು ಮಹಾತಪಸ್ವಿ, ಅತ್ಯಂತ ವೀರನು, ಲೋಕಪೂಜ್ಯನು, ಅತ್ಯಂತ ಕೀರ್ತಿಮಂತನು. ಅಂತಹ ಜಮದಗ್ನಿಪುತ್ರನು ಚಿರಂಜೀವಿ ಎನಿಸಿಕೊಂಡಿದ್ದರು. ಮುಂದೆ ಅವನಿಗೂ ಕೊನೆಗಾಲವುಂಟು. ಆ ರಾಮನು ತನ್ನ ಅಸ್ತ್ರದಿಂದ ಭೂಮಿಯನ್ನೆಲ್ಲ ನಿರ್ದೋಷವನ್ನಾಗಿ ಮಾಡುತ್ತಾ ಸಂಚರಿಸಿ ಬಂದನು. ಸಕಲ ಐಶ್ವರ್ಯವು ತನ್ನ ವಶವಾಗಿದ್ದರೂ ಅವನ ಮನಸ್ಸು ಅದರಿಂದ ವಿಕಾರ ಹೊಂದಲಿಲ್ಲ. ಹಿಂದೆ ತನ್ನ ತಂದೆಯ ಮರಣದಿಂದ ಕೋಪಗೊಂಡು ಏಕಾಕಿಯಾಗಿ 21ಆವರ್ತಿ ಭೂಮಿಯನ್ನೆಲ್ಲ ಸುತ್ತಿ ಕ್ಷತ್ರಿಯರ ಹುಟ್ಟೆ ಇಲ್ಲದಂತೆ ಮಾಡಿದನು. ಜಮದಗ್ನಿಯ ವಿಷಯದಲ್ಲಿ ಒಬ್ಬ ಕ್ಷತ್ರಿಯನು ನಡೆಸಿದ ಘೋರ ಕೃತ್ಯಕ್ಕಾಗಿ ಭೃಗುವಂಶದವರು ಪರಶುರಾಮನಲ್ಲಿಗೆ ಬಂದು, ರಾಮ ರಾಮ, ನಮ್ಮನ್ನು ರಕ್ಷಿಸು ಎಂದು ದೀನ ಸ್ವರದಿಂದ ಕೂಗಿದರು. ತಮ್ಮ ಆಶ್ರಮ ಧೇನುವಿನ ಮತ್ತು ಗುರುವಾದ ಜಮದಗ್ನಿಯ ಮೇಲೆ ಕಾರ್ತವೀರ್ಯನ ಮಕ್ಕಳು ಕೈಮಾಡಿದುದಕ್ಕಾಗಿ ಪರಶುರಾಮನು ಲೋಕದಲ್ಲಿ ಎಂಥವರಿಗೂ ದುರ್ಜಯನಾದ ಆ ಕಾರ್ತವೀರ್ಯನನ್ನು ಕೊಂದನು. ಆ ರಾಮನೊಬ್ಬನೇ ಅಸಹಾಯನಾಗಿ 6,40,000 ಕ್ಷತ್ರಿಯರನ್ನು ಕೊಂದು ತೀರಿಸಿಬಿಟ್ಟನು. ಬ್ರಾಹ್ಮಣ ದ್ವೇಷಿಗಳಾದ 14,000 ಮಂದಿ ಪ್ರಧಾನ ಕ್ಷತ್ರಿಯರನ್ನು ಸಂಹರಿಸಿಬಿಟ್ಟನು. ತನ್ನ ಮುಸಲಾಯುಧದಿಂದ 1,000 ಮಂದಿಯನ್ನು, ಖಡ್ಗದಿಂದ 1,000 ಮಂದಿಯನ್ನು ಬಡಿದು 1,000 ಮಂದಿಯನ್ನು ಮರಕ್ಕೆ ನೇಣು ಹಾಕಿಸಿದನು. ಇನ್ನೂ 1,000 ಮಂದಿಯನ್ನು ನೀರಿನಲ್ಲಿ ಮುಳುಗಿಸಿದನು. ಸಾವಿರಾರು ಮಂದಿಯ ಹಲ್ಲನ್ನು ಮುರಿದನು. ಕೆಲವರಿಗೆ ಕಿವಿಯನ್ನು ಕಡಿದನು. 7,000 ಕ್ಷತ್ರಿಯರನ್ನು ಹೊಗೆ ಕುಡಿದು ಸಾಯುವಂತೆ ಮಾಡಿದನು. ಅನೇಕರನ್ನು ಕಟ್ಟಿ ಹಾಕಿ ತಲೆಯನ್ನು ಕಡಿದನು. ಹೀಗೆ ಕ್ಷತ್ರಿಯ ಕುಲವನ್ನು ನಾಶ ಮಾಡಿದ ಮೇಲೆ ಗುಣಾವತಿಯ ಉತ್ತರಕ್ಕೂ ಖಾಂಡವದ ದಕ್ಷಿಣಕ್ಕೂ ಇರುವ ಪರ್ವತದ ಬುಡದಲ್ಲಿ ಲಕ್ಷೋಪಲಕ್ಷ ಸಂಖ್ಯೆಯ ಹೇಹಯ ದೇಶದ ವೀರರನ್ನು ಕೊಂದು ಕೆಡಹಿದನು. ತಂದೆಯಾದ ಜಮದಗ್ನಿಯ ವಧಕ್ಕಾಗಿ ಕೋಪಗೊಂಡ ಪರಶುರಾಮನು ತನ್ನ ಕೊಡಲಿಯಿಂದ 10,000 ಮಂದಿ ಮಹಾರಥರನ್ನು ಅವರ ರಥಾಶ್ವ ಸಾರಥಿಗಳೊಡನೆ ಸಂಹರಿಸಿದನು. ಇಷ್ಟರಲ್ಲಿ ಅನೇಕ ಬ್ರಾಹ್ಮಣರು, ಓ ಭೃಗುರಾಮ, ಬೇಗನೆ ಬಾ, ಓಡಿ ಬಾ ಎಂದು ಕೂಗಿಕೊಂಡರು. ಇಷ್ಟರಲ್ಲಿಯೇ ಕಾಶ್ಮೀರ, ಭರದ, ಕುಂತಿ, ಕ್ಷುದ್ರಕ, ಮಾಲವ, ಅಂಗ, ವಂಗ, ಕಳಿಂಗ, ವಿದೇಹ, ತಾಮ್ರ, ಅಂತಕ, ಅಕ್ಷೋವಾಹ, ವೀತಿಹೋತ್ರ, ತ್ರಿಶತಕ, ಮೃತ್ತಿಕಾವತಿ, ಶಿಬಿ ಮೊದಲಾದ ದೇಶಾಧಿಪತಿಗಳನ್ನು ಅವನು ಇನ್ನೂ ಸಾವಿರಾರು ದೇಶದ ಕ್ಷತ್ರಿಯರನ್ನು ತನ್ನ ಬಾಣಗಳಿಗೆ ಆಹುತಿ ಮಾಡಿದನು. 100,000 ಕೋಟಿ ಕ್ಷತ್ರಿಯರ ರಕ್ತವು ಇಂದ್ರಗೋಪ ಕ್ರಿಮಿಗಳಂತೆಯೂ ದಾಸವಾಳದ ಹೂವಿನಂತೆಯೂ ಎಲ್ಲೆಲ್ಲಿಯೂ ನದಿಗಳಾಗಿ ಪ್ರವಹಿಸಲಾರಂಭಿಸಿತು. ಆ ರಕ್ತ ನದಿಗಳಿಂದ ಅವನು ಕೆಲವು ಸರೋವರಗಳನ್ನು ತುಂಬಿದನು. 18 ದ್ವೀಪಗಳನ್ನು ತನ್ನ ಸ್ವಾಧೀನ ಮಾಡಿಕೊಂಡನು. ಪೂರ್ಣ ದಕ್ಷಿಣೆಗಳುಳ್ಳ ನೂರಾರು ಯಾಗಗಳನ್ನು ನಡೆಸಿದನು. 32 ಮೊಳಗಳ ಎತ್ತರವುಳ್ಳ ಯಜ್ಞವೇದಿಕೆಯನ್ನು ಸ್ವರ್ಣಮಯವಾಗಿ ನಿರ್ಮಿಸಿ ನವರತ್ನಗಳಿಂದ ಕೆತ್ತಿಸಿ ಅಲ್ಲಿ ಯಜ್ಞಗಳಿಂದ ದೇವತೆಗಳನ್ನು ಆರಾಧಿಸಿದನು. ಅದೇ ಸಮಯದಲ್ಲಿ ಸರ್ವರತ್ನ ಸಂಪೂರ್ಣವಾಗಿ ಧ್ವಜಾಲಂಕೃತವಾಗಿ ಗ್ರಾಮ ನಗರಗಳಿಂದಲೂ ಪಶು ಸಮೃದ್ಧಿಯಿಂದಲೂ ಪೂರ್ಣವಾಗಿದ್ದ ಈ ಭೂಮಿಯನ್ನು ಕಶ್ಯಪ ಮುನಿಯು ರಾಮನಿಂದ ದಾನವಾಗಿ ಬೇಡಿದನು. ಆಗ ಪರಶುರಾಮನು ಸುವರ್ಣಾಲಂಕೃತಳಾದ ಲಕ್ಷೋಪಲಕ್ಷ ಆನೆಗಳೊಡನೆ ಸೇರಿಸಿ ನಿಷ್ಕಂಟಕವಾಗಿಯೂ ಶಿಷ್ಟಜನ ಸಮೃದ್ಧವಾಗಿಯೂ ಇದ್ದ ಎಲ್ಲ ಭೂಮಿಯನ್ನು ಕಾಶ್ಯಪನಿಗೆ ದಾನ ಮಾಡಿಬಿಟ್ಟನು. ಸೃಂಜಯ, ಹೀಗೆ ಕ್ಷತ್ರಿಯರನ್ನೆಲ್ಲ ನಿರ್ಮೂಲ ಮಾಡಿ ದ್ವೀಪ ಪರಿಮಿತವಾದ ಭೂಮಿಯನ್ನು ತಾನು ಸ್ವಾಧೀನಪಡಿಸಿಕೊಂಡಾಗಲೂ ಅದರಲ್ಲಿ ಆಶೆಯಿಲ್ಲದೆ ಪರಶುರಾಮನು ಆ ಧನದಿಂದ ನೂರಾರು ಯಾಗಗಳನ್ನು ನಡೆಸಿ ಕೊನೆಗೆ ಮಿಕ್ಕ ಧನವನ್ನೆಲ್ಲ ಬ್ರಾಹ್ಮಣರಿಗೆ ದಾನ ಮಾಡಿ ಅಶ್ವಮೇಧ ಯಾಗದಲ್ಲಿ ಭೂಮಿಯನ್ನೆಲ್ಲ ಮರೀಚಪುತ್ರನಾದ ಕಶ್ಯಪನಿಗೆ ಕೊಟ್ಟು ಬಿಟ್ಟನು. ಆಗ ಕಶ್ಯಪನು ರಾಮನನ್ನು ಕರೆದು, ಇನ್ನು ನೀನು ಈ ಭೂಮಿಯಿಂದ ಬಿಟ್ಟು ಹೋಗಬೇಕು ಎನ್ನಲು, ಅದರಂತೆಯೇ ರಾಮನು ಒಂದು ಬಾಣಪಾತದ ದೂರದವರೆಗೆ ಸಮುದ್ರವನ್ನು ಒತ್ತರಿಸಿ ಆ ಸ್ಥಳವನ್ನು ತನ್ನ ತಪಸ್ಸಿಗೆ ಭಾಗವನ್ನಾಗಿ ಮಾಡಿಕೊಂಡು ಮಹೇಂದ್ರ ಪರ್ವತದ ಮೇಲೆ ನೆಲೆಸಿದನು. ಹೀಗೆ ನೂರಾರು ಗುಣಗಳಿಂದ ಭೃಗುವಂಶಕ್ಕೆಲ್ಲ ಕೀರ್ತಿವರ್ಧಕನಾದ ಜಾಮದಗ್ನನೂ ಕೂಡ ಮುಂದೆ ಸಾಯಬೇಕಾದವನೇ. ಜ್ಞಾನ ವೈರಾಗ್ಯಾದಿಗಳಲ್ಲಿ ನಿನಗಿಂತಲೂ ಎಷ್ಟೋ ಮೇಲಾಗಿ ನಿನ್ನ ಮಗನಿಗಿಂತಲೂ ಪುಣ್ಯಶಾಲಿ ಎನಿಸಿದ ಅವನೇ ಮುಂದೆ ಸಾಯುವನು ಎಂದ ಮೇಲೆ ಯಾಗವನ್ನು ಮಾಡದೆ ದಕ್ಷಿಣೆಯನ್ನು ಕೊಡದೆ ಮೃತನಾದ ನಿನ್ನ ಮಗನಿಗಾಗಿ ನೀನೇಕೆ ದುಃಖಿಸುವೆ? ದುಃಖಿಸಬಾರದು. ಇದುವರೆಗೆ ಹೇಳಿದ ರಾಜರೆಲ್ಲರೂ ನಿನಗಿಂತಲೂ 100 ಪಾಲು ಮೇಲಾದವರು. ಅವರೆಲ್ಲರೂ ಮೃತರಾದರು. ಇನ್ನು ಮುಂದೆ ಬರತಕ್ಕವರು ಮೃತರಾಗಲೇಬೇಕು. ಇದು ಯಾರಿಗೂ ತಪ್ಪದು ಎಂದನು. ಇದು 70ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.